ಸಕ್ಕರೆ ನಾಡು ಸುದ್ದಿವಾಹಿನಿಗೆ ಸ್ವಾಗತ. ಮಾತೆ ಸಾವಿತ್ರಿ ಬಾಪುಲೆ ಮತ್ತು ಜ್ಯೋತಿ ಬಾಪುಲೆ ಮನೆ ಪಾಠಶಾಲೆ ಕಲ್ಲಾರೆಪುರ, ಲಿಟ್ರಸಿ ಇಂಡಿಯಾ ಟ್ರಸ್ಟ್ ಹಾಗೂ ವ್ಯೂಸ್ ಇಂಡಿಯಾ ಚಾರಿಟಬಲ್ ಟ್ರಸ್ಟ್ ಬಾಚನಹಳ್ಳಿ ಇವರ ಸಹಯೋಗದಲ್ಲಿ ವಯಸ್ಕರ ರಾತ್ರಿ ಪಾಠಶಾಲೆ ಪ್ರಾರಂಭ ಹಾಗೂ ಉದ್ಘಾಟನಾ ಕಾರ್ಯಕ್ರಮ ಕಲ್ಲಾರೆಪುರದಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಬಂಡೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಯುತ ಮುರ್ಮಾದಪ್ಪರವರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೇಬಲ್ ರಮೇಶ್ರವರು ಸಸ್ಯಾಲ್ಪುರ, ಶ್ರೀಯುತ ಮಹದೇಶ್ ಕುಮಾರ್ ಸಂಸ್ಥಾಪಕರು ವ್ಯೂಸ್ ಇಂಡಿಯಾ ಚಾರಿಟಬಲ್ ಟ್ರಸ್ಟ್ ಬಾಚನಹಳ್ಳಿ, ಶ್ರೀಮತಿ ಗ್ಲೋರಿ, ವಯಸ್ಕರ ಶಾಲೆ ಪಾಠಶಾಲೆಯ ಬೋಧಕರಾದ ಶ್ರೀಮತಿ ರತಿ, ಅತಿಥಿ ಶಿಕ್ಷಕರಾದ ಶ್ರೀಯುತ ಚುಂಚಣ್ಣರವರು ಹಾಜರಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಯುತ ಮರ್ಮಾದಪ್ಪರವರು ಮಾತನಾಡಿ, ಶಿಕ್ಷಣ ಅನ್ನುವಂಥದ್ದು ಎಲ್ಲರಿಗೂ ಬಹಳ ಮುಖ್ಯವಾಗಿದ್ದು, ಕನಿಷ್ಠ ಪಕ್ಷ ನಿಮ್ಮ ಹೆಸರು ಸಹಿಯನ್ನು ಮಾಡಲು ಕಲಿತುಕೊಳ್ಳಬೇಕು, ಈ ಒಂದು ರಾತ್ರಿ ಪಾಠಶಾಲೆಯ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಎಲ್ಲ ಗಣ್ಯರನ್ನು ಅತಿಥಿ ಶಿಕ್ಷಕ ಶ್ರೀಯುತ ಚುಂಚಣ್ಣರವರು ಅಭಿನಂದಿಸಿದರು. ಊರಿನ ನವ ಸಾಕ್ಷರರು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಹಾಜರಿದ್ದು ರಾತ್ರಿ ಪಾಠಶಾಲೆಗೆ ಬರುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮತದಾನ ಜಾಗೃತಿಯನ್ನು ಮೂಡಿಸಿ ಮತದಾನದ ಪ್ರತಿಜ್ಞಾವಿಧಿಯನ್ನು ಬೋಧಿಸಲಾಯಿತು.
ವರದಿ ನಂದೀಶ್ ರಾವಣಿಕರ್. ನಮ್ಮ ವಾಹಿನಿಯ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮತ್ತು ಲೈಕ್ ಮಾಡುವುದನ್ನು ಮರೆಯಬೇಡಿ.